ಭಿನ್ನ ಟೈಟಲ್ ಪತ್ತೊಂದು ಒಂಜಿ ಮಲ್ಲ ಮಟ್ಟಿಗೆ ಕೈಪಾರ್ದಿರು ನಮ್ಮ ರಕ್ಷಿತ್ ಚಿನ್ನು ಅಂಚನೆ ಡೊನಾಲ್ಡ್. ನೆತ್ತ ಬಗ್ಗೆ ಪಂಡ್ರೆ ನನಲಾತ್ ಚಿನ್ನು ಬೊಕ್ಕ ಪನ್ಪೆರ್. ಅಂಚ ಅದು ಪುನಗ ಈ ಒಂಜಿ ಇಂಟ್ರಡಕ್ಷನ್ ಪಾರ್ಟ್ ರಿಲೀಸ್ ಮಲ್ಪರೆ ಒಂಜಾತ್ ಗೆಸ್ಟ್ ನಗುಲು ನಮ್ಮೊಟ್ಟಿಗೆ ಸುರುಕಾದ್ tulu ಚಿತ್ರರಂಗದ ಒಂಜಿ ಚಾಕ್ಲೇಟ್ ಹೀರೋ ಅಂದೇ ಪನೊಲಿ ನಮ್ಮ ವಿನೀತನ್ನೇ ವೀರನೇ ವೇದಿಕೆಗೆ ಲೆತ್ತಂಬಾಡು ಬಂದು ಕೇನೋದಿಲ್ಲ ಚಿತ್ರತಂಡದ ಜೋರೈನ ಕೈ ಚಪ್ಪಲೆ. ಅಂಚನೆ ಅಂಚನೆ ಮಲ್ಲ ಮಟ್ಟದ ಸಹಕಾರ ಕೊರ್ನಂಚಿನ ಹೆರಿಟೇಜ್ ವಿಲ್ಲ ನೆತ್ತ ಗುರ್ಕಾರೆ ವಿನೋದ್ ಮೆರೆಲ್ಲ ವೇದಿಕೆಗೆ ಲೆತ್ತೊಂದಿಲ್ಲ. ಅಂಚನೆ TONY & GUYS, ಒಂದು ಗೈಸ್ ಬೊಕ್ಕೊಂಜಿ TONY AND GUY salon ಉಂಟು. ನಮ್ಮ ಪುದರ್ ತೂನಗ ಎನ್ನಿರು ಸೆಲೂನ್ the film ಅದು ಉಂಟು. ಸೊ ಸೆಲೂನ್ the film ಅತ್ತು ಮೇರ್ಲ ಒಂಜಿ ಮಲ್ಲ ಮಟ್ಟದ ಸಹಕಾರ ಕೊಡ್ತೀರಿ. ನೆತ್ತ ಗುರ್ಕಾರ್ ಶರತ್ ಮೆರೆಲ್ಲ ಯಾನು ವೇದಿಕೆಗೆ ಲೆತ್ತೊಂದಿಲ್ಲ ಬೇಜಾರ ಓಕೆ ನನ್ನ ಆತು ಬರ್ರೆಲ್ಲಿರಾರು. ಅಂಚನೆ ಆಕ್ಸಿಸ್ ಬ್ಯಾಂಕ್ದ ಕ್ಲಸ್ಟರ್ ಹೆಡ್ ಸೌಜನ್ಯ ಶೆಟ್ಟಿ ಮೇರ್ಲ ವೇದಿಕೆಗೆ ಬಡು ಬಂದಕ್ಕೆ ಏನೊಂದಿಲ್ಲ. ಅಂಚನೆ ತೇಜಸ್ವಿನಿ ಕಿಶೋರ್ ಕಲಾ ರಂಗತಾರೆ ಬಿರುದಾಂಕಿತ ರಂಗಭೂಮಿ ಕಲಾವಿದೆ ಅಂಚನೆ ಚಿತ್ರನಟಿ ಮೇರೆಲ್ಲ ಈ ಸಂದರ್ಭಗಳು ವೇದಿಕೆಗೆ ಲೆತ್ತೊಂದಿಲ್ಲ. ಅಂಚನೆ ನನೋರಿ ಕಲಾವಿದೆ ಮಂಗಳೂರದ ಗರುಡ ಖ್ಯಾತಿಯ ಲಕ್ಷ್ಮೀ ಸುವರ್ಣ ಮೇರೆಲ್ಲ ಈ ಸಂದರ್ಭಗಳು ವೇದಿಕೆಗೆ ಲೆತ್ತೊಂದಿಲ್ಲ. ಒಂದು ಎಡ್ಡೆ ನಿರೂಪಕೆ ಕೂಡ. ಅಂಚನೆ ಅಶ್ಫಕ್ ರಜಾಕ್ ಅಂಚನೆ ನೆತ್ತ ಡೈರೆಕ್ಟರ್ ರಕ್ಷಿತ್ ಚಿನ್ನು ಮೇರೆಲ್ಲ ಈ ಸಂದರ್ಭ ವೇದಿಕೆಗೆ ಲೆತ್ತೊಂದು ಜೋರಾಯಿನ ಒಂಜಿ ತಾಟಿದ ಸೊರಟು ಎದುಕೊಂಡು ಬಂದಕ್ಕೇನೊಂದಿಲ್ಲ. ಅಂಚನೆ ಒಂಜಿ ಪ್ರೊಡ್ಯೂಸರ್ಲಂದು ಆಕ್ಟರ್ಲಂದು ಡೊನಾಲ್ಡ್ ಮೇರ್ಲ ಈ ಸಂದರ್ಭ ವೇದಿಕೆಗೆ ಬರಡು. ಅಂಚನೆ ಬತ್ತಿನ ಅತಿಥಿನಗಳನ್ನ ಎದುಕೊಂಡು ಒಂಜಿ ಆದ್ಯ ಕರ್ತವ್ಯ. ಅಂಚನೆ ನಮ್ಮೊಟ್ಟಿಗೂ ನಮ್ಮ ಮೋಕೆದ ವಿನೀತಣ್ಣೆ ಉಳ್ಳೇರಿ ಮೇರೇನೆ ನಾಗು ನಾಗುರಾವ್ ಬತ್ತದ ಎದುಕೊಂಡು ಬಂದು ಕೇನೊಂದಿಲ್ಲ. ಜೋರೈನ ಕೈ ಚಪ್ಪಲ್. ಅಂಚನೆ ಅಂಚನೆ ನಮ್ಮೊಟ್ಟಿಗೂ ಹೆರಿಟೇಜ್ ವಿಲ್ಲ ನೆತ್ತ ಮಾಲಕರುಳ್ಳೇರಿ ಹೆರಿಟೇಜ್ ಬಾರಿ ಪೊರ್ಲುದ ಒಂಜಿ ಹೋಮ್ ಸ್ಟೇ ನೆಟ್ ಮೆಹಂದಿ ಬೊಕ್ಕ ಹಲ್ದಿ ದಾದನ್ಲ ಕಾರ್ಯಕ್ರಮ ಇದ್ರೆ ನೆಟ್ಟು ಮಲ್ಪೊಲಿ. ದೇಬಂಡ ಬಾಂಬೆಡ್ದು ಕೆಲವರು ಬರ್ಪೇರು, ಅಂಚ ಮೂಲು ಮಲ್ಪೊಲಿ. ಅಂಚನೆ ರೆಂಟಿಗ್ಲ ಕೊರ್ಪೇರು ಒಂದಿಂತ ಮಟ್ಟಿಗೆ. ಅಂಚನೆ ಎಯ್ಯಡಿ ದಲ್ಪಲ ಒಂಜಿ ವಿಲ್ಲ ಉಂಡು ಮೊಗಲ ಹೆರಿಟೇಜ್ ವಿಲ್ಲ. ಅಂಚನೆ ಫೋಟೋಶೂಟ್ ಗಾಡು ಶೂಟಿಂಗ್ ಗಾಡು ಎಡ್ಡೆ ಲೊಕೇಶನ್ ಇತ್ತಿನ ಒಂಜಿ ಗುತ್ತದ ಇಲ್ಲಲ ಈ ಒಂಜಿ ಹೆರಿಟೇಜ್ ವಿಲ್ಲ ಮಕ್ಕಳನ್ನ ಉಂಡು. ಅಂಚನೆ ಮೆರಿನ ಮೋಕೆಡ್ ಎದುಕೊಂಡು ನಾಗರಾವ್ ಬರ್ತದೆ ಈ ಒಂಜಿ ಮೊಮೆಂಟನ್ನು ಕೊಡು ಬಂದು ಕೇನೊಂದು. ಅಂಚನೆ ಸೌಜನ್ಯ ಶೆಟ್ಟಿ ಮ್ಯಾಮ್ ಮೆರೆಲ್ಲ ಮೋಕೆಡ್ ಎತ್ಕೊಂಡಿಲ್ಲ ಮೆರೆಗೆ ರಕ್ಷಿತ್ ಚಿನ್ನು ಈ ಒಂಜಿ. ಅಂಚನೆ ನಮ್ಮೊಟ್ಟಿಗೂ ತೇಜಸ್ವಿನಿ ಕಿಶೋರ್ ಉಳ್ಳೇರು ಮೆರೆಗೆ ಡೊನಾಲ್ಡ್ ಮೇರೆ ಎದುಕೊಂಡು ಬಂದಕ್ಕೆ ಏನೊಂದಿಲ್ಲ. ಅಂಚನೆ ನಮ್ಮೊಟ್ಟಿಗೂ tulu ಕನ್ನಡ ಚಿತ್ರ ನಟೆ ಲಕ್ಷ್ಮೀ ಸುವರ್ಣ ಮೆರೆಲ್ಲ ನಾಗರಾವ್ ಒಂಜಿ ತೈ ಕೊಡ್ದು ಎದ್ಕೊಂಡು ಬಂದು ಏನೊಂದಿಲ್ಲ. Okay okay Tony and Guy ಈ ಒಂಜಿ ಪಿಕ್ಚರ್ ಪಿಕ್ಚರ್ದ ಒಂಜಿ ಎಂಜ ಪೇರು ಮಲ್ಲ ಬಿಲ್ಡಿಂಗ್ ಕಟ್ನಾಗ ಪಂಚಾಂಗ ಪಾಡ್ನು ಮನ್ಪೇರು. ಅಂಚನೆ ಒಂಜಿ ಇಂಟ್ರಡಕ್ಷನ್ ಅಂಚನೆ ಒಂಜಿ ಇಂಟ್ರಡಕ್ಷನ್ ಪಾರ್ಟ್ ಮುಲ್ಪತ್ತೆ ರಿಲೀಸ್ ಉಂಡು. ಮೂಜಿ ನಿಮಿಷದ ಮಾತ್ರ ಒಂದು ಬರ್ಪಿನ ಅಡಿಪಾಯ ಮಾತ್ರ. ನೆಕ್ಸ್ಟ್ ಮಲ್ಲ ರೇಂಜ್ಡ್ ದಾದನ ಕೈ ಪಾಡ್ದೇರು ಡೊನಾಲ್ಡ್ ಬೊಕ್ಕ ರಕ್ಷಿತ್ ಚಿನ್ನು ಅವು ಎಡ್ಡೆಡು ಬರಡು. ಅಂಚನೆ ಫಸ್ಟ್ ನಮ್ಮ ರಿಲೀಸ್ ಮಲ್ತದು ಬೊಕ್ಕ ಗೆಸ್ಟ್ ನಕಲ್ಡ ಪಾತಿರ್ಗ. ಓಕೆ ನಾಗಬಾಯ್ ಮಾತ ಗೆಸ್ಟ್ ನಕಲ್ನ ಸೇರ್ದು ಮಾತೆರ್ಲ ಅಂಚಿ ತಿರುಗುಡು ಅಲ್ಪ ಎಲ್ ಇ ಡಿ ಪ್ಲೇ ಆಪುಂಡು. ಸೊ ಒಂಜಿ ಓಪನಿಂಗ್ ಮಲ್ಪುಡು ಮಾತೆರ್ಲ ವಿನೀತನ್ನೇ ಪೂರ ಗೆಸ್ಟ್ ಸೇರ್ದು. Three one play.
Mangaluru ಅಂಡರ್ವರ್ಲ್ಡ್ನಲ್ಲಿ Tony ಅವನದೇ ಆದಂಥ ಗ್ಯಾಂಗ್ ಕಟ್ಕೊಂಡಿದ್ದ. ನದಿ ಥರ ಹರಿತಾ ಇದ್ದ ಟೋನಿಗೆ ಸಮುದ್ರನೇ ಆಳೋ ಆಸೆ ಇತ್ತು.
ಆಂಧ್ರ ಪೋರ್ಟಿನಿಂದ ಕೇರಳ ಪೋರ್ಟ್ಗೆ ಹೋಗುತ್ತಿದ್ದ ಕೊಂಡನ ಕೊಕೇನ್ ರಾ ಮೆಟೀರಿಯಲ್ ಶಿಪ್ನ ಕಬ್ಜಾ ಮಾಡ್ತಾನೆ ಟೋನಿ. ಸಮುದ್ರ ಆಳ್ಬೇಕೆಂದ್ರೆ ಸೇತುವೆ ಥರ ಇದ್ದ ತ್ರಿವಿಕ್ರಮ ಕೊಂಡನ ದಾಟೋದು ಅಷ್ಟೊಂದು ಸುಲಭ ಇರಲಿಲ್ಲ. ಕೊಂಡ ಟೋನಿಗಿಂತ ತುಂಬ ಪವರ್ಫುಲ್ ಆಗಿದ್ದ. ಕೊಂಡನ ಹತ್ರ ಇರೋ ಥರ ಜನಬಲ ಆಗಲಿ ಹಣಬಲ ಆಗಲಿ ಯಾವುದು ಟೋನಿ ಹತ್ರ ಇರಲಿಲ್ಲ. ಅದಕ್ಕೆ ಭಟ್ಕಳದ ಮಸ್ಕರೆನಸ್ ಹತ್ರ ಸಹಾಯ ಕೇಳಲು ಹೊರಡ್ತಾನೆ ಟೋನಿ. ಮಸ್ಕರೆನಸ್ ಎಂಥ ನಟೋರಿಯಸ್ ಅಂದ್ರೆ ತನ್ನ ಫ್ಯಾಮಿಲಿಯನ್ನೇ ದೊಡ್ಡ ಗ್ಯಾಂಗ್ ಆಗಿ ಟ್ರೈನ್ ಮಾಡಿದ್ದ. ಅಷ್ಟೊತ್ತಿಗಾಗ್ಲೇ ಮಸ್ಕರೆನಸ್ ಕರ್ನಾಟಕ ಬಾರ್ಡರ್ನಲ್ಲೇ ಕೊಂಡ ಗ್ಯಾಂಗ್ನ ಕತೆ ಮುಗಿಸಿದ್ದ. ವೇಲು ಮತ್ತೆ ರಾಮು ಟೋನಿ ಮಸ್ಕರೆನಸ್ ಹತ್ರ ಬಂದಿದ್ದು ಸಹಾಯಕ್ಕೆ ಅನ್ಕೊಂಡಿದ್ರು. ಆದ್ರೆ ಟೋನಿ ಬಂದಿದ್ದ ಉದ್ದೇಶ ಮಾತ್ರ ಮಸ್ಕರೆನಸ್ ಹತ್ರ ಇರೋ ರೆಡ್ ಸ್ಯಾಂಡಲ್ ಆಗಿತ್ತು.
ಒಂಜಿ ಮಲ್ಲ ಫಿಲ್ಮ್ ತೂಯಿಲಕನೆ ಆಂಡ್ ಐತ ವರ್ಕ್ ಕಾನ್ ಮಲ್ದಿರೋರ ಜೋರೈನ ಕೈ ಚಪ್ಪಾಳೆ ಕೊಡು. ಅಂಚನೆ ಮೆರೆಗ್ ಸಾತ್ ಕೊಡ್ತಿನಾರು ಡೊನಾಲ್ಡ್, ಮೆರೆಗ್ಲೊಂಜಿ ಮಲ್ಲ ಚಪ್ಪಾಳೆ.
ಎಂಕಲ್ ಆ್ಯಕ್ಚುಲಿ ಒಂಜಿ ಶಾರ್ಟ್ ಸೀರೀಸ್ ಮಲ್ಪುಗ ಅಂದ್ ಪ್ಲ್ಯಾನ್ ಮಲ್ದಿನಿ. ಸೊ ಒಂಜಿ ಡೊನಾಲ್ಡ್ ಪಂಡೆರ್ ಫುಲ್ ಇತ್ತೆ ಬುಡ್ಪಿನ ಬೋಡ್ಸಿ. ಸೊ ಫಸ್ಟ್ ಒಂಜಿ ಟೀಸರ್ ಲೆಕ್ಕ ಪಂಡ ಏನ ಇಂಟ್ರೊಡಕ್ಷನ್ ಪಾರ್ಟ್ ಒಂದೊಂಜಿ ಮಲ್ಪುಗ ಆ್ಯಂಡ್ ಬಾಕಿದ ನೆಕ್ಸ್ಟ್ ಪೋರ್ಷನ್ಲ ಶೂಟಿಂಗ್ ಪೂರ ಆತಂಡು ಅಂಚ ಅವನೇ ರಿಲೀಸ್ ಮಂತ್ ಅಂಚ thank you thank you so much ಮಾತೆರೆಗ್ಲ. And Donald ನೋರಣ್ಣ ಅವಡು ವಿನೋದಣ್ಣ ವಿನೋದಣ್ಣ ಒಲ್ಲೆರ್ ಆರೆಗ್ಲ ಮಲ್ಲ ಮಟ್ಟದ ಸಹಕಾರ ಕೊಡ್ತಾರೆ. ಲಾಸ್ಟ್ ಮೂಮೆಂಟ್ ಎಂಕ್ಲೆಗ್ ಇತ್ತು ಪೂರ ರಿಲೀಸ್ ಮಲ್ಬರೆಗ್ ಫುಲ್ ಸಹಕಾರ ಕೊಡ್ತಿನಾರ್ ನಮ್ಮ ವಿನೋದಣ್ಣ. ಆ್ಯಂಡ್ ಟೋನಿ ಆ್ಯಂಡ್ ಗೈದ ಶರತ್ ಆ್ಯಂಡ್ ಪೂರ ನಮ್ಮ ಟೀಮ್ ದಕ್ಲು. ಎಂಕ್ಲ ಶೀಲಾ ಫುಲ್ ಪಾಡು ಶೀಲಾ ಒಂಜಿ ಮಲ್ಲ ಕ್ಯಾರೆಕ್ಟರ್ ಬಂದೇರು. Yes, thank you thank you so much ಮಾತೆರೆಗ್ಲ.
So Tony and guys ಒಂದು ಪುದರ್ ಎಂಚ ಬತ್ತಿನಂದು ಕೇಂಡ ಯಾನೊಂಜಿ ರಾತ್ರಿ ಕೇಂಡಿ ಕೊಡಿ ಎಂಚ ನಿಕಲಿ ಟೋನಿ ಅಂಡ್ ಗೈಸ್ ತೇಪಂಡ ಸೆಲೂನ್ ಆತ ಎಂಚ ಪುದರ್ ದಿಯರಂದು ಅಂಚ ಡೊನಾಲ್ಡ್ ಬೊಕ್ಕ ರಕ್ಷಿಚಿನ ತಂದೂರು ಇಂಚ ನಡತೊಂದು ಬರುವಂತೇರ್ಗೆ ತಂದೂರು ಇಂಚ ನಡತೊಂದು ಬನ್ನಾಗ ಅಲ್ಪ ಪಿಯೋ ಮಾಲ್ಡ್ ಉಪ್ಪುನೊಂದು ಟೋನಿ ಅಂಡ್ ಗೈಸ್ ಸೆಲೂನ್ ಅವೇನ್ ತೋದು ಮೆರೆಗ್ ಫ್ಲಾಶ್ ಆತಿನ ಟೈಟಲ್. ಸೊ ಎಡ್ಡೆ ಟೈಟಲ್. ಅಂಚನೆ ನಮ್ಮ ಮುಖ್ಯ ಅತಿಥಿ ಅಂಚಿನ ನಮ್ಮ ವಿನೀತನ್ನೆಲ್ಲಿರು ಒಂಜಿ ರಡ್ಡು ಪಾತಿರ ಆಶೀರ್ವಾದದ.
ರಕ್ಷಿತ್ ಚಿನ್ನು ಪೂರ ಎಂಕುಲು ನೇಬರ್ಸ್, ಎಂಕುಲು ಆಫೀಸ್ ಪೂರ ಒಟ್ಟಿಗೆ ಉಪ್ಪುಂಡು. ಅಂಚ ಅದು ಯಾನ್ ಮಲ್ಲ ಗೆಸ್ಟ್ ಅತ್ತು ಅಕ್ಲ ಒಂಜಿ ಕಾರ್ಯಗ್ ಏರ್ ಇಂಡಸ್ಟ್ರಿ ಇಂಡಸ್ಟ್ರಿ ದಕುಲು ಅತ್ತು ಅಕುಲು ಬತ್ತದ ಸಪೋರ್ಟ್ ಮಲ್ಪೆರ್ ಅಕುಲು ನಿಜವಾಯಿನ ಗೆಸ್ಟ್ ನಕುಲು ಮುಲ್ಪ. ದಾಗಿನ ಪನ್ನಗ ಒವ್ವೇ ಒಂಜಿ ಪ್ರಯತ್ನ ನಡಪೊಡು ಉಂದಾಂಡ ಐಕ್ ಸಪೋರ್ಟ್ ಮಲ್ ಮಲ್ತಿಜಿಂಡ ಅತ್ತ ಒಂಜಿ ಹುಮ್ಮಸ್ಸು ಕೊರ್ಜಿಂಡ ಒಂಜಿ ನಮ್ಮ ಅಕ್ಲೆಗ್ ದುಂಬರ್ರೆ ಒಂಜಿ ದಾದಾಂಡ್ಲ ರೂಟ್ ಮಲ್ತು ಕೊರ್ಜಿಂಡ ಓಲ ಪ್ರಾಡಕ್ಟ್ ದುಂಬರ್ಪುಜಿ. ಸೊ ಅಂಚಾದ್ ರಕ್ಷಿತ್ ದುಂಬುರ್ದಿಂಚಲ ಮಸ್ತ್ ಪ್ರಾಜೆಕ್ಟ್ ಮಲ್ತೊಂದ ಇತ್ತೇರು ಸರ್. ಐತ ಒಟ್ಟುಗು ಪೊಸತ್ ಎಂಟ್ರಿ ಐನಿ ಡೊನಾಲ್ಡ್. ಸೊ ಅರ್ನ ಐತ ನೇತೃತ್ವದ ಈತ್ ಪೂರ ಒಂಜಿ ರಿಲೀಸ್ ಆವೊಂದು ಪೂರ ಆವೊಂದುಂಡು. ಸೊ ಬೆಸ್ಟ್ ವಿಶಸ್. ಆ್ಯಂಡ್ ಅಂಚನೆ ಟೋನಿ ಆ್ಯಂಡ್ ಗೈ ಮನ ಎಂಕಲ್ ಒಂಜಿ ಕುತೂಹಲ ಇತ್ತನು ಮಾರೆ, ಒಲ್ಲ ಮುಕುಲ್ ಸ್ಪಾನ್ಸರ್ ಮಿನಿ ಮಲ್ದೆರ್ ಐಕೊಲ್ಲ ಅವೇ ಪುದರ್ ದೀದಿ ಅದೇ ಪಂಡ ನಮ್ಮ ತುಳುಟು ಪಿಕ್ಚರ್ ಮಲ್ಪುನಗ ಅಂಚೆನೆ ಹೆಚ್ಚಾದ ನಮ್ಮ ಒಂಚೂರು ಕಮರ್ಷಿಯಲಿ ಏರ್ ನಮಗೆ ಹೆಲ್ಪ್ ಮಲ್ಪೇರು. ಸೊ ಐತ ಪುದರ್ ಆವಡ್ ಅತ್ತ ಅಂಚ ಪೂರ ನಾವು ಮಲ್ತೊಂದು ಪೋಪ ಮಲ್ಪುಡದು ಬೇತಾದ ಅನ್ಕೊಂಡು ನಮ್ಮ ಮಲ್ಲ ಇಂಡಸ್ಟ್ರಿ ಅಂತದು ಅಂಚ. ಸೊ ಅವು ಒಂಜಿ ಸಪೋರ್ಟ್ ಒಂದು ಲಾಪುಂಡು ಇದೆ ಟೋನಿ ಆ್ಯಂಡ್ ಗೈಸ್ ಅಂತ ಬಂದಾಗ. ಸೊ ಅಂಚ ಅದು ಒಂಜಿ ಶಾರ್ಟ್ ಮೂವಿ ಆದ ಉಂಡ ನಿಕುಲು ಮಲ್ತೊಂದುಲ್ಲರು. ಸೊ ನೆತ್ತ ಸ್ಟಾರ್ಟ್ ಒಂಜಿ ಎಡ್ಡೆ ರೀತಿ ಡಾಂಡ್ ಒಂಜಿ ಖಾಲಿ ಓಲಾಂಡ್ಲ ಒಂಜಿ ಇಲ್ಲದಲ್ಪ ಉಂತುದು ನಿಕುಲು ಪೋಸ್ಟರ್ ರಿಲೀಸ್ ಮಲ್ದೊಲಿ, ಬಟ್ ಸ್ಟಿಲ್ ಈತ್ ಪೂರ ಒಂಜಿ ಮೀಡಿಯಾ ಅಟೆನ್ಷನ್ ಮಲ್ತದು ಈತ್ ಜನಕ್ಲೇನ್ ಪೂರ ಲೆತ್ತದು ಈ ಒಂಜಿ ಶಾರ್ಟ್ ಮೂವಿದ ಪ್ರಯತ್ನ ದಾದ ಉಂಡು ಅವೇನು ಜನಕ್ಲೆ ತೋಜ ಇಲ್ಲ ನಿಕುಲು ಮಲ್ತೊಂದುಲ್ಲರು. ಬೊಕ್ಕ ರಡ್ಡು ನಿಮಿಷದ ವಿಜುವಲ್ ದಾದ ನಿಕುಲು ತೋಜಾಯರ ಅವು ಬಾರಿ ಖುಷಿ ಅಂಡ್ ಎನ್ನಲ ಆತ್ ಶೋಕ್ದ ವಾಯ್ಸ್ ಇಜ್ಜಿ ಮಾರೆ, ಬಾರಿ ಶೋಕ್ದ ವಾಯ್ಸ್ ಓವರ್ ಮಾತ ಕೊರ್ತೇರು ಸ್ವರಾಜ್ ಕೊರ್ತೇರು. ಐರ್ದು ಬೊಕ್ಕ ಗೊತ್ತಾಗುಜಿ ಸ್ವರಾಜ್ನ ವಾಯ್ಸ್ ಅಂತ ಒಂದು ಮಸ್ತ್ ಮಲ್ತೇರು. ಆ್ಯಂಡ್ ಐತ ಒಟ್ಟು ಕ್ಯಾಮ್ರಾದ ಪಿರಾವಡೆ ಇತ್ತೇರು ಏಪಲ ನಮ್ಮ ನಾಗು ಒಲ್ಲೇರು ಅಲ್ಲಿ ಕ್ಯಾಮ್ರಾದ ಪಿರ ಯಾ ಎಂಕ ಆಪುಜಿ ಮಾರೆ ಆತ್ಮಲ್ಲ ಕ್ರೀ ಸ್ಕ್ರೀನ್ ಪ್ರೆಸೆನ್ಸ್ ಉಂಡು ಅಂದ್ ಬಂದು ಡೊನಾಲ್ಡ್ ಎಡ್ಡ ತೋಜುವೆರು ಟೋನಿ ಅದು. ಆ್ಯಂಡ್ ಅವತ್ತೊಂದು ಸ್ಪೆಷಲ್ ಅಪಿಯರೆನ್ಸ್ ಉಂಡು ಅಣ್ಣೆಲ ಅಣ್ಣೆ ಯಾನೇನು ಮರದು ಏರು ಹೊಸ ಆರ್ಟಿಸ್ಟ್ ಬಂದು ಇಂಚ ಒಂಜಿ ಸ್ಮೈಲ್ ಯಾವು ವೆರಿ ಕನ್ವಿನ್ಸಿಂಗ್ ಅವು ಸ್ಮೈಲ್ ಅವು ದಾದ ತುಯ್ಯನ ನಮ್ಮ ಅರಡ ಕೇಣಿ ಅವಲಿ ಮಾರೀರ ಮಗಳಿಗೆ ಮರ್ಲಿಯ ಮರ್ಲಿಡಿ ಏನೋ ಉಂತ ಬರೀಟು ಮನೋದುಲ್ಲೆ ಅಂಚ. ಸೊ ಅಂಚೆನೆ ನಮ್ಮ ಮಲ್ಪುನ ಬೇಲೆನ ಇಷ್ಟ ಮಲ್ತದ ಮಲ್ತನ ಜಾಲಿ ಆದ್ ಮಲ್ತ ನಾವು ಎಡ್ಡೆನೆ ಆಪುನ್ಗೆ. ಸೊ ಡಿರೆಕ್ಷನ್ ಅಂಚೆನೆ ಡಿ ಪಿ ಎಡಿಟರ್ ನಮಗೆ ರಕ್ಷಿತ್ ಚಿನ್ನು ನಮಗೆ ಗೊತ್ತುಂಟು ಅಲ್ಲ ಪನೋಡು ಒಂದಿಜ್ಜಿ ಆರ್ ಅರ್ನ ಬೇಲೆಡ್ ಎಕ್ಸಲೆಂಟ್ ಉಲ್ಲೇರು. ಅವತ್ತಂದ್ರೆ ಒಂಜಿ ಮಲ್ಲ ಅಪರ್ಚುನಿಟಿ ತಿಕ್ಕೊಡು ಅಂಚೆನೆ. ಯಾನೊಂಚೂರು ಪಾತೆರ್ನಾಗ ಜಾಸ್ತಿ ಪಾತೆರ ಗೊತ್ತಾಗ ಮಸ್ತ್ ಜನ ಆಕ್ಸೆಸ್ ದಕುಲು ಪೂರ ಉಲ್ಲೇರು ಮುಲ್ಪ ಅಕ್ಲೆಗಿಂತ ಪೋಡ ಅಂದು ಆಫೀಸಿಗಿತ್ತ. ಸೊ ಅಂಚಾದ wishing the team very all the best. Donald, Rakshit, Nagabhai ಮಾತೆರೆಗ್ಲ all the best ಪನೊಂದುಲ್ಲ. ಎಡ್ಡೆ ಅವಾರ್ಡ್ ಆ್ಯಂಡ್ ಪ್ರಚಾರ ಕೊರ್ರೆ ಮಸ್ತ್ ಜನ ಬೈದೇರು. ಸೊ ಈ ಫಿಲ್ಮ್ ಏತಾಪುಂಡು ಆತ್ ನಮ್ಮ ಪ್ರಮೋಟ್ ಮಲ್ಪುಗ ಆ್ಯಂಡ್ ಟ್ಯಾಲೆಂಟ್ಸ್ಗೆ ಪ್ರೋತ್ಸಾಹ ಕೊರ್ಪಿಲಗ ಮಲ್ಪುಗ. ಎಂಗ್ಲೆಗ್ಲ ಸಪೋರ್ಟ್ ಬೋರ್ಡು, ಮಾತೆರೆಗ್ಲ ಸಪೋರ್ಟ್ ಬೋರ್ಡು. ಸೊ ಅಂಚನೆ ಯತೀಶ್ ಅಣ್ಣ thank you so much. ಮೊಕಲೊಟ್ಟಿಗೆ ಈರ್ಲ ಉಲ್ಲಾರು ಬೊಕ ವಿಕ್ರಮ್ ಬಾಯ್ಲ ಉಲ್ಲೇರು tulunade ಪ್ರೊಡಕ್ಷನ್ ಮ್ಯಾನೇಜರ್ ಎಂಗೆಲ್ಲ. ಪ್ರಿಯಾ ಪ್ರಿಯಾ ಇರ್ನ ಲೆಕ್ಕಡ ಇರ್ನ ಯಾನೊಂಜಿ ಮೆಲ್ಲ ಮೈಕಡ್ ಬಂದ್ಬಿನ್ ಬೊಕ ಒಂಜಿ ಕೇಂದ್ರ ಸುಲಭ ಆಪುಂಡು ಅಂತ. ಬೊಕ ಅಕುಲ್ ನೇಬರ್ಸ್ ಅಕುಲ್ ಅಕುಲ್ ಒಟ್ಟೊಟ್ಟಿಗೆ ಇಲ್ಲ ಅಂಚೆ ದಾಲ್ ತೊಂದರೆ ಎಂಕುಲ್ಲ ಒಂಜೇ ಕಂಪೌಂಡ್ ಉಪ್ಪುಂಡು ವಿಕ್ರಮ್ ಎಂಕ್ಲೆಲ್ಲ ಅಂತ ತೂವೊಡು ಇರ್ ನಾನು ಅಂಚ. So thank you so much ಲೆತ್ತಿನೇಕ್ Tony and guys ಇಡೀ ಒಂಜಿ ತಂಡಗೆ ಆಲ್ the best ಪನೊಂದುಲ್ಲ. ಎಡ್ಡೆ ರೀತಿಯಲ್ಲಿ ಮೂಡ್ದು ಬರೋಡು. Thank you, thank you so much.
Thank you ವಿನೀತಣ್ಣ. ಅಂಚನೆ ಈರ್ನ ನನ್ನ ಬರ್ಪಿನ ಮಿಡಲ್ ಕ್ಲಾಸ್ ಫ್ಯಾಮಿಲಿ tulu ಚಿತ್ರ ಒಂದಕ್ಕೆ ಮಲ್ಲ ಗೆಲ್ಮೆ ತಿಕ್ಕಡು. ರಾಜ್ ಸೌಂಡ್ಸ್ ಆ್ಯಂಡ್ ಲೈಟ್ಸ್ ಎಂಚ ಇಟ್ಟಾತನ ಅಂಚನೆ ಒಂದುಲ ಇಟ್ಟಾಡು ಬಂದು ನಮ್ಮ ಏನೊಂದು ಅಂಚನೆ ನಮ್ಮೊಟ್ಟಿಗೆ ಸೌಜನ್ಯ ಶೆಟ್ಟಿ ಮೇಡಮ್ ಉಳ್ಳೇರು ಮೇರ್ಲ ಒಂಜಿ ರಡ್ಡು ಪಾತ್ರ.
Yeah, um, well, I was feeling very uh, proud looking at our boy, uh, you know, uh, performing. I, I, I could see bit, but then what I feel is uh, he's put in a lot of hard work. I kept uh, telling him he, he should always follow what he likes, and this is his passion. So I'm sure he is going to be very successful. I wish him all the very, uh, you know, best, and I wish the team too. Yeah, thank you.
ಸೊಲ್ಮೆಲು ಅಂಚನೆ ಮಲ್ಲ ಮಟ್ಟದ ಸಹಕಾರ ಕೊಡ್ತೀನ ವಿನೋದಣ್ಣೆ ಯಾರು ಮೈಕ್ ಕೊರ್ಪೆ ಉಲಾಯ್ಬೋದು ಕುಲ್ದಿರ ಅಂತ ಉಂಟು. ಅಂಚನೆ ನಮ್ಮೊಟ್ಟಿಗೂ ರಂಗಭೂಮಿ ಕಲಾವಿದ ಅಂಚನೆ ಚಿತ್ರನಟಿ ತೇಜಸ್ವಿನಿ ಕಿಶೋರ್ ಉಳ್ಳೇರು ಮೇರ್ಲ ಒಂಜಿ ರಡ್ಡು ಪಾತ್ರ.
ಆಲ್ the best ಮಾತೆರೆಗ್ಲ ಎಡ್ಡೆ ಆವಡ್. ಆ ಶಾರದಮ್ಮ ಮಾತೆರ್ಲ ಆಶೀರ್ವಾದ ಮಲ್ಪೊಡು. ಶಾರದಮ್ಮ ವಿಕ್ರಮ್ ಇರೆಗ್ ಮಸ್ತ್ thanks. ನಂಕ್ ಫಸ್ಟ್ ಟೈಮ್ ಆದ್ ಇಂಚಿನ ಒಂಜಿ ಪ್ರೋಗ್ರಾಮ್ ಬರೋದಿಲ್ಲ ಒಂಜಿ ರಂಗಕಲಾವಿದ ಮಸ್ತ್ thanks ಮಸ್ತ್ thanks ಎಡ್ಡೆ ಆವಡ್ ಪ್ರೋಗ್ರಾಮ್.
ಸೊಲ್ಮೆಲು ಮೇಡಮ್. ಅಂಚನೆ ನಮ್ಮೊಟ್ಟಿಗೆ ಒಂಜಿ ತುಳುನಾಡ್ದ ಗರುಡೆ ಉಳ್ಳೇರು, ಅವಳೊಂಜಿ ಗರುಡೆ ಮೂಲೊಂಜಿ ಗರುಡೆ ಉಂಡು. ಆತ ಒಂಜಿ ಕಲಾವಿದೆ ಅಂದಂದು ಆರೊಂಜಿ ಪಾತೆರೋಡು ಆಪುಣಿತ್ತು ಅವನ್ ತೂದು ದೇವಂಡ ನೆಕ್ಸ್ಟ್ ಗರುಡನ ಫಾಲ್ಟಿಗೆ ಲೆತ್ತಿರಲ್ಲ ಚಾನ್ಸ್ ಉಂಟು. ಅಂಚ ಎಡ್ಡೆ ನಿರೂಪಕಿರ ರಡ್ಡ್ ಜನಲ. ಸೊ ರಡ್ಡು ಪಾತಿರ ಲಕ್ಷ್ಮೀ ಸಣ್ಣ.
ಸುರುಕಾದ ಮಾತೆರೆಗ್ಲ ನಮಸ್ಕಾರ. ಬಹುಶಃ ರಕ್ಷಿತ್ ಚಿನ್ನು ಬಹುಶಃ ಈ ಶಾರ್ಟ್ ಮೂವಿ ಅಥವಾ ವೆಬ್ ಸೀರೀಸ್ ಇಂಚ ಬೇತೆ ಬೇತೆ ಬಗೆಟ್ ಹೊಸತ್ತ ಒಂಜಿ ಕೈ ಪಾಡೋದಿತ್ತಿನಾರು. ಬಹುಶಃ ಇನಿ ಯಾರನ್ನ ಟೋನಿ ಆ್ಯಂಡ್ ಗೈಸ್ ಈ ಒಂಜಿ ತೂನಗ ಐಟ್ ಯಾರನ್ನ ಏತ್ ಬೇಲೆ ಉಂಡು ಪಡೆದ ನಂಗೆ ಆ ಪಿಕ್ಚರ್ ನನ್ನ ದುಂಬುಗೆ ಎಂಚ ಬರ್ಪುಡು ಪನ್ಪುನ ನಂಗೆ ಪರಿಪೂರ್ಣ ಕಲ್ಪನೆ ನಕ್ಕಿತ್ತ ತಿಕ್ಕದಂಡು. ಸೊ ಅದು ಇಡೀ ಟೀಮುಗು ರಕ್ಷಿತ್ ಅಂಚನೆ ಮಾತ ಇಡೀ ಟೀಮುಗು ನಮ್ಮ ಆಲ್ the best ಬಂದಿಲ್ಲ. ಸೊ ದೇವೆರೆಡ್ಡೆ ಮಲ್ಪರು. Thank you.
ಸೋನಲು ಅಂಚನೆ ನೆತ್ತ ಟೋನಿ ಕ್ಯಾರೆಕ್ಟರ್ ಪಾಡ್ದಿನಾರು ಡೊನಾಲ್ಡ್ ಆರು ಕೋಡ ರಾತ್ರಿ ಬಂತಾರೆ ಎಂಕ್ ಮೈಕೊಂಜಿ ಕೊರಚಾರ ನಂದು ಅಂಚನೆ ಇತ್ತ ಕೊರೋಡ ರಡ್ಡು ಪಾತ್ರ ಪಾತ್ರೊಡೆ ಮೈನ್ ಲೀಡ್ ಆದಾರು ಈ ಒಂಜಿ ಫಿಲ್ಮುಡು ಆಕ್ಟ್ ಮಲ್ತೊಂದಿದ್ದಾರೆ. ಅಂಚ ರಡ್ಡು ಪಾತ್ರ ಬಲೆ
ಒನ್ ಮಿನಿಟ್ ರೀಲ್ ಮಂತಿತ್ತ ಆ ಆ ರೀಲ್ ಮಂತನ ಬುಕ್ಕ ಎಂಕ್ಲೆಗ್ ಒಂಜಿ ಪ್ಲಾನ್ ಬತ್ತುಂಡು. ನಿನ್ನೆ ಒಂಜಿ ವೆಬ್ ಸೀರೀಸ್ ಲೆಕ್ಕ ಒಂಜಿ ಪ್ಲಾನ್ ಮನ್ಪೊಲಿ. Tony and ಗೈ ಪಂದ್ ಗೈಸ್ ಪಂದ್ ಒಂಜಿ thanks ಪನೊಂದುಲ್ಲೆ ವಿನೀತ್ ಅಣ್ಣಗ್ ಬೊಕ್ಕ ವಿನೋದ್ ಅಣ್ಣಗ್, ಹೆರಿಟೇಜ್ ಇಲ್ಲದ ಎಂಕ್ಲೆಗ್ ಈ ಪ್ಲೇಸ್ ಕೊರ್ನ ವಿನೋದ್ ಅಣ್ಣಗ್ ಬೊಕ್ಕ ಸೌಜನ್ಯ ಮೇಡಮ್ಗ್ ಮಾತೆರೆಗ್ಲ ಪುದರ್ ಮರೆತು ಪೋತು ಮಾತೆರೆಗ್ಲ thanks ಪನೊಂದುಲ್ಲೆ. ನಿಕ್ಲ ಪೂರ ಜನ ಸಪೋರ್ಟ್ ಬೋಡು. ಇದು ಈ ಎಂಕ್ಲ ಮಂತಿನ ಪ್ರಯತ್ನ ನಿಕ್ಲ ಒಂಜಿ ಸಪೋರ್ಟ್ ಬೋರ್ಡ್ ಕೇಳೊಂದುಲ್ಲೆ. Thanks ಈ ಸಲ.
ಆರ್ನ ಒಂಜಿ ಆಕ್ಟ್ ತೂದು ಅಂಚಾದ ಪುನಗ ಮೈ ಅಂಚಾದ ಪುನಗ ಒಂದೊಂಜಿ ಸೀರೀಸ್ ದಾದಂಡ ಇಂಟ್ರಡಕ್ಷನ್ ಶಾರ್ಟ್ ದಾದಂಡ ನಿಕ್ ಕುಡೊಂಜಿ ಜಂತಲ ಒಂಜಿ ಮಲ್ಲ ಮಟ್ಟದ ಸಹಕಾರ ಇತ್ತುಂಡು. ಸಚಿನ್ ಶೆಟ್ಟಿ ಶಟರ್ ಬಾಕ್ಸ್ ಬಂದು ಕೇಂದಿಪ್ಪಾರು. ಆ ಒಂಜಿ ಯೂಟ್ಯೂಬ್ ಚಾನಲ್ ರಿಲೀಸ್ ಆತನ ಆಲ್ರೆಡಿ ರಿಲೀಸ್ ಆತನ ಮಾತೆರ್ಲ ಕುಡೋರ ತೂಲೆ ಹೊರ ತೂಯರೆ ಕುಡೋರ ತೂಂಡ ಒಂಜಿ ಸಬ್ಸ್ಕ್ರೈಬ್ ಇಂಜಿಂಡ ಒಂಜಿ ವ್ಯೂಸ್ ಜಾಸ್ತಿ ಆಪುಂಡು. ಅಂಚನೆ ಮಾತೆರ್ಲ ತೂದು ಶೇರ್ ಮಲ್ಪುಡು. ಅಂಚನೆ ಬೈದಿನಂಚಿನ ಮಾತ ಅತಿಥಿಲೆಗ್ಲ ಮಲ್ಲ ಮಟ್ಟದ ಸೊಲ್ಮೆಲೆನ ಸಂದಾಯ್ತ ಮಲ್ತೊಂದಿಲ್ಲ. ಅಂಚನೆ ಹೆರಿಟೇಜ್ ವಿಲ್ಲದ ವಿನೋದನ್ನೇ ಮೆರೆಗ್ಲ ಮಲ್ಲ ಮಟ್ಟದ ಸೊಲ್ಮೆಲೆನ ಸಂದಾಯ್ತ ಮಲ್ತೊಂದು ಆಗ ಮಸ್ತ್ ಜನಲ ಇತ್ತದು. ಗುರ್ಕಾರೆ ವಿನೋದ್ ಮೇರೆಗ್ ಮೇರು ಮಲ್ಪಾದಿನಿ ಅಂಚದು ಮಾರೆ ಮಾತೆರೆಗ್ಲ ಸೊಲ್ಮೆಲೆ. ಅಂಚನೆ ಬೈದಿನಂಚಿನ ಮಾತ ಬೆಣ್ಣೆರೆಗ್ಲ ಕುಡೋರ ಬೊಕ್ಕರ ಅಕಲೆಗ್ಲ ಸೊಲ್ಮೆಲೆ ಸಂದಾಯ್ತ ಮಲ್ತೊಂದು ಈ ಒಂಜಿ ಒಂದಿಲ್ಲ ಸೊಲ್ಮೆಲು.
ಅಂಚ ಆರೆಗ್ಲ ಒಂಜಿ ಡೊನಾಲ್ಡ್ ಒಂಜಿ ಮೊಮೆಂಟ್ ಕೊರಡು ಮೊಮೆಂಟ್ ಅತ್ತು ನಮ್ಮ ಕು ದೈ ರೂಪ ಶೆಟ್ರನ ದೈ ಅವನ್ ಕೊರ್ದು ಆರೆಗ್ಲ ಒಂಜಿ ಎದುಕೊಂಡು. And thank you so much ಮಾತೆರೆಗ್ಲ. ಪೂರ ತೂಲೆ ಸಪೋರ್ಟ್ ಮನ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮಾಡಲೆ. Thank you so much Gautam ಅಣ್ಣ. ಸೆವೆನ್ ಸೆವೆನ್ ಅರ್ಲ ಬೈದರ್ ಒಂಜಿ ಜಸ್ಟ್ ಮೆಸೇಜ್.